ಈ ಥರ ಆಗೈತೆ ನೋಡ್ರಿ ನಮ್ಮದು ಹಾಲ್ ಲುಕ್ಕು. ಕಾಟ ಹಾಕಿಂದ ಚಂದ ಕಾಣತೈತೆ, ಒಂಥರ ಚಂದಾಗೈತಿ ನೋಡ್ರಿ, ಹಿಂಗೆ ಕಾಣಿಸುತ್ತೆ.
ಮಮ್ಮಿ.
ಓಪ ತನುಗ ಹಾಕಿಸಿ ಫೋಟೋ ತೆಗಿಸ್ಬೇಕಂತೇಳಿ ನಾವು ಅವ್ರ ಪಾಪ ಇಸ ಬರುತ್ತಾ ಅಂತೇಳಿ ಮಾಡೋದಿಲ್ಲ. ಅಲ್ಲ, ಇಬ್ರಿಗೆ ಫೇವ್ರೇಟ್ ಅವು.
ಮತ್ತೆ ಬಾದಾಮಿ.
ಮೂರು ಇಷ್ಟ ಅಲ್ಲ ನಿಮ್ಗೆ? ಕಿಟಕಿ ಧೂಳು ನೋಡ್ರಿ ಅದು. ನಾಳೆ ಎದ್ದು ಕ್ಲೀನ್ ಮಾಡ್ಕೋತೀನಿ. ಇವನ್ನೆಲ್ಲ ಬಡ್ಸಂತಾನಂತ ಇದ್ರಕ್ಕೆ ಇಷ್ಟು ಎಕ್ಸ್ಟ್ರಾ ಐತಿ, ಇದನ್ನು ಬಿಟ್ಟು. ಅಮ್ಮ ಯಜಮಾನ್ರು ಗೋಧಿ ತಗೊಂಬಂದಾರೆ ಹಬ್ಬಕ್ಕೆ. ಗೋಧಿ ಹುಗ್ಗಿಯರ ಇನ್ನೊಂದು ಏನಂದ್ರು ಅಳಿಟ್ಟು ಎರಡರ ಒಂದು ಮಾಡು ಅಂತೇಳಿ ಗೋಧಿ ತೊಗೊಂಬಂದಾರ ನೋಡ್ರಿ
ಮಮ್ಮಿ.
ಅಂತೇಳಿ ಅದ್ರದ್ದೊಂದು ಕಂಪ್ಲೇಂಟ್. ಆದ್ರೆ ಹಂಗಲ್ರಿ. ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ, ನನ್ನ ಮಗ ತನು ರೀ. ಹಾಯ್ ಹೇಳಿ, ಹಾಯ್. ಹಾಂ, ತನು ಮನು ರೀ. ಸ್ನೇಹಿತರೆ, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮಿದ್ರಿ ಅಂತ ಅನ್ಕೊಂಡಿರ್ತೀನಿ ರೀ. ನಾವು ಆರಾಮದೀವಿ ರೀ, ಮಸ್ತ್ ಅದೀವಿ. ಸ್ನೇಹಿತರೆ, ಇವತ್ತು ನಾನು ಈವ್ನಿಂಗಿಂದ ರುಟೀನ್ ಚಾಲು ಮಾಡೀನಿ. ಅಲ್ಲ, ರುಟೀನ್ ಅನ್ನೋಕ್ಕಿಂತ ಸಂಜೆ ಲಾಗ್ ಚಾಲು ಮಾಡ್ಕೊಂಡೀನಿ. ಟೈಮ್ ಆಗೈತಿ ಕರೆಕ್ಟ್ 7 ಗಂಟೆ ಆಗೈತೆ ರೀ. ಯಾಕಂದ್ರೆ ಬೆಳಗ್ಗೆಯಿಂದ ಸ್ವಲ್ಪ ಏನೋ ರೆಸ್ಟ್ ಮಾಡತ್ತಿದ್ದೆ ನಾನು, ಹಾಗಾಗಿ ಕ್ಯಾಮ್ರಾ ಆನೇ ಮಾಡಲಿಲ್ಲ. ಈಗ ಲಾಗ್ ಚಾಲು ಮಾಡ್ಕೊತೀನಿ. ಕೆಲವೊಂದು ವಿಷಯ ಅದಾವು ಶೇರ್ ಮಾಡ್ಕೊಳ್ಳೋವು. ಹಾಗಾಗಿ ಈ ಸದ್ಯಕ್ಕೆ ಏನು ಗೊತ್ತ್ರಿ, ಈಗ ಶಿವರಾತ್ರಿ ಹಬ್ಬ ಬಂತಲ್ಲ, ಹಾಗಾಗಿ ಕಿರಾಣಿ ತರಿಸಿದೆ. 15 ದಿನ ಆಗೈತೆ ತರಿಸಿ, ಕಿರಾಣಿ ತರ್ಸೀನಿ. ಅದನ್ನೆಲ್ಲನೂ ಸೆಟ್ ಮಾಡ್ಕೋಬೇಕು. ಬರೀ ಈ ಲಾಗ್ನೆಲ್ಲ ಏನೇನೆಲ್ಲ ಆಗುತ್ತೆ ಎಲ್ಲ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತೀನಿ. ನೋಡ್ರಿ ಅಲ್ಲಿ ಸೋಫಾ ಮೇಲೆ ಈಗ ತಂದು ಕೊಟ್ಟು ಹೋದ್ರೆ ಯಜಮಾನ್ರು, ಅದನ್ನು ಎಲ್ಲನೂ ತೆಗಿಬೇಕು ಏನೇನು ತಂದಾರ ಅಂತೇಳಿ.
ಮಮ್ಮಿ, ಪಪ್ಪ ಬೆಂಗ.
ಬರ್ರಿ ಬರ್ರಿ ಕೆಲಸ ಮಾಡ್ಕೋತಾನ ಲಾಗ್ ಚಾಲು ಮಾಡೋಣ. ತೊಂಬಕಂದ ಮದ್ನ ಅದನ್ನ ತೊಂಬ.
ಇಲ್ಲ, ಇವೆಲ್ಲ.
ನಾವೆಲ್ಲ ವಜ್ಜೆ ಐತದ ಭಾಳ, ಹುಷಾರು ತೊಂಬ. ಆಮೇಲೆ ಸ್ನೇಹಿತರೆ, ಗೀತಾ ಅನ್ನೋ ಸಿಸ್ಟರ್ ಹಾಯ್ ಹೇಳ್ರಿ ನಮ್ಗೆ ಅಂತ ಹೇಳಿರಿ ಲಾಗ್ನಾಗ. ಹಾಯ್ ಗೀತಾ ಸಿಸ್ಟರ್, ಹೆಂಗಿದೀರಿ, ಆರಾಮದಿರಿ ಏನ್ರಿ? ಆಮೇಲೆ ಇನ್ನೊಬ್ರು ಹೆಸರು ಏನೋ ಐತಿ, ಆಮೇಲೆ ಸ್ವಲ್ಪ ನೋಡಿಕೊಂಡು ಹೇಳ್ತೇನೆ ರೀ.
ತಮ್ಮ.
ಇನ್ನೊಬ್ರು ಹೆಸರು ಏನೋ ಐತಿ. ಒಂದಿಷ್ಟು ಜನ ಸಿಸ್ಟರ್ ಹಾಯ್ ಹೇಳ್ರಿ ಅಂತ ಹೇಳ್ಯಾರ. ಹಾಯ್ ಹಾಯ್ ರೀ. ತನುಮನ ಹಾಯ್ ಹೇಳ್ಬರ್ರಿ. ಎಲ್ರಿಗೂ ಒಂದೇ ಸರಿ ಹಾಯ್ ಹೇಳ್ಸ್ಬಿಡ್ತೀನಿ ರೀ. ಹಾಯ್ ಸ್ನೇಹಿತರೆ, ನಾನು ತನ್ಮಯ ಅಂತ. ಹಾಂ
ಅಲ್ಲ,
ಹಾಂ, ಯಾರ ಯಾರ? ಕೃಷ್ಣ ಅಂತಾರೆ. ಹಾಂ, ಸಾಕೀಗ ನಡ್ರಿ ನೀವು. ಏನು ಗೊತ್ತಾ ಸ್ನೇಹಿತರೆ, ರಾಗಿ ಹಿಟ್ಟು ಖಾಲಿ ಆಗೈತೆ ರೀ. ರಾಗಿ ಹಿಟ್ಟು ತರಿಸಿದೆ, ರಾಗಿ ಹಿಟ್ಟು ಅಲ್ಲ, ರಾಗಿ ತರ್ಸೀನಿ. ಅದನ್ನು ಹಾಕಿಸ್ಬೇಕು ಹಿಟ್ಟಿಗೆ. ಮೊನ್ನೆ ಎಷ್ಟು 2 ಕೆಜಿ ಹಿಟ್ಟು ಹಾಕ್ಸಿದ್ನಿ, ಏನೋ ಖಾಲಿ ಆಗೈತಿ. ನಿನ್ನೆ ಮುದ್ದೆ ಮಾಡಿದ್ದೆ ಲಾಸ್ಟ್. ಮತ್ತು ಶಿವರಾತ್ರಿ ಬಂತಲ್ಲ, ಇದು ರೆಸಿಪಿ ಮಾಡೋದೈತಿ, ಹಾಗಾಗಿ ಸಾಬುದಾನ ತರ್ಸೀನಿ. ಕಡ್ಡಿ ಪಿಟಗಿ ಬಿಡು, ಕಡ್ಡಿ ಪಿಟಗಿ. ಮತ್ತು ಅಮ್ಮ ಯಜಮಾನ್ರು ಗೋಧಿ ತಗೊಂಬಂದಾರೆ ಹಬ್ಬಕ್ಕೆ. ಗೋಧಿ ಹುಗ್ಗಿಯರ ಇನ್ನೊಂದು ಏನಂದ್ರೆ ಅಳ್ಳಿಟ್ಟು ಎರಡರ ಒಂದು ಮಾಡು ಅಂತೇಳಿ ಗೋಧಿ ತೊಗೊಂಬಂದಾರ ನೋಡು.
ಮಮ್ಮಿ, ಯಾವ ಹಬ್ಬ ಬರಕುಂತೈತಿ?
ಶಿವರಾತ್ರಿ ಹಬ್ಬ ಉಪವಾಸ ಮಾಡ್ತೀವಲ್ಲ, ಶಿವರಾತ್ರಿ ಉಪವಾಸ ಮಾಡ್ತೀನಲ್ಲ ಅವತ್ತು.
ಉಪವಾಸ ಒಟ್ಟ ಮಾಡಲ್ಲ ಊಟ.
ಒಟ್ಟ ಮಾಡಲ್ಲ ಊಟ. ಹಾಗಾಗಿ ಗೋಧಿ ಹುಗ್ಗ್ಯಾರ ಇಲ್ಲ ಅಂದ್ರೆ ಅಳ್ಳಿಟ್ಟಾರ ಮಾಡಂದಾರ, ಯಾವ್ದಾರ ಒಂದು ಮಾಡ್ಬೇಕು.
ತಬ್ಬನ.
ಹಾಗಾಗಿ ಗೋಧಿ ಅವರೇ ತೊಗೊಂಬಂದಾರ.
ಅಯ್ಯೋ.
ಏನು ಗೊತ್ತ್ರಿ, ಶೆಕೆ ಎಷ್ಟು ಆಗತೈತೆ ಅಂದ್ರೆ ಅಲ್ಲೇ ರೂಮ್ನಾಗ ಕೂಡ ನೋಡ್ರಿ, ಫ್ಯಾನ್ ಹಚ್ಚಿತ್ತೈತಿ. ಅಲ್ಲಿ ಕೂಡೋಣ ಅಂದ್ರೆ ಇವನ್ನೆಲ್ಲ ಒಯ್ದು ಇಡೋದು ಕಷ್ಟ, ಸುಮ್ಮನೆ ಅಲ್ಲಿ ಇಲ್ಲಿ ಗದ್ದಾಡೋದು. ಹಂಗಾಗಿ ಇಲ್ಲೇ ಕೂತೀನಿ. ಅದಕ್ಕೆ ವೇಲ್ ಹಿಂಗೆ ಕರೆಕ್ಟ್ ಹಾಕೊಳಕ್ಕೆ ಆಗೋಲ್ದು, ಅಷ್ಟು ಶೆಕೆ ಶೆಕೆ ಆದದೆಲ್ಲ. ಹಂಗಾಗಿ ಈ ಥರ ಹಾಕೊಂಡಿನಿ. ಏನೋ ಹೆಂಗಾಗಿರಲ್ರಿ ಅನ್ನಕೋಬೇಡ್ರಿ. ಸ್ವಲ್ಪ ಜಗ್ಗ ಜಾಗ ಆಗತ್ತೆ ರೀ ಮನೆ ಮಾತ್ರ, ಸಿಕ್ಕಾಪಟ್ಟೆ ಜಾಗ ಆಗತ್ತೆ. ಹೊರಗಡೆ ಗಾಳಿ ಚಂದ ಇರ್ತೈತಿ, ಬಿಸಿಲು ಕಾಲು ಸುಡ್ತಾವು, ಹಿಂಗಾಗ್ಬಿಟ್ಟೈತಿ. ಹಾಂ, ಅದೊಂದು ನೀ ತರಿಸ್ತೀನಿ ಅಂತ ಹೇಳಿದ್ನಲ್ಲ ರೀ, ಯಜಮಾನ್ರು ತೊಗೊಂಬಂದ್ರ ಈಗ ಹೊರಗೆ ತೋರಿಸ್ತೀನಿ. ಸೊಳ್ಳೆ ಬರ್ತಾವೆ ಸಂಜೆ ಹೊತ್ತಲೆ, ಅದಕ್ಕೆ ಡೋರ್ ಹಾಕೀನಿ. ಗ್ರೀನ್ ಕಲರ್ ಇದನ್ನು ಒಂದು ಏನಾರ ಶೀಟ್ ತಂದು, ಶೀಟ್ ಅಲ್ರಿ, ಒಂದು ಸ್ಕ್ರೀನರ್ ಏನಾರ ಹಾಕಿಸ್ರಿ ಅಂತ ಹೇಳಿದ್ವಲ್ಲ, ಹೇಳಿದ್ದೆ ತೊಗೊಂಬಂದಾರ. ಆದ್ರೆ ನಾವು ಒಬ್ರಿಗೆ ಹಾಕಕ್ಕೆ ಕಷ್ಟ ಐತ್ರಿ, ಯಾರೋ ಒಬ್ರು ಬೇಕು ಜೊತೆಗೆ ಹೆಲ್ಪಿಗೆ. ಒಂದು ದಿವಸ ಅಂಗಡಿ ಬಂದ್ ಮಾಡಿದ್ರೆ ಹಾಕ್ತೀನಿ ಅಂದಾರ, ಯಾವಾಗ ಹಾಕ್ತಾರ ಗೊತ್ತಿಲ್ಲ. ಹಾಕಿದ್ರೆ ಪೂರ್ತಿ ನೆರಳಾಗತ್ತೆ ರೀ ಅದು ಅಲ್ಲೆಲ್ಲ. ನಂಗೆ ಹಂಗಂದು ಎಷ್ಟು 10 ಗಂಟೆ, 10 ಅಲ್ರಿ 9 ಗಂಟೆ ಅಂದ್ರೆ ನಾ ಹೊರಗೆ ಹೋಗಲ್ಲ ಕೆಲಸ ಮಾಡಕ್ಕೆ, ಸುಮ್ಮನೆ ಕಾಲು ಸುಡ್ತಾವ ಅಲ್ಲಿ. ಬರೀ ಒಳಗಿಂದ ಮಾಡ್ಕೊತಿರ್ತೀನಿ. ವಾಪಸ್ ಮತ್ತೆ 2 ಗಂಟೆ ಮೇಲೆ ನೆರಳು ಬರುತ್ತೆ, ಆವಾಗ ಹೊರಗಿನ ಕೆಲಸ ಚಾಲು ಮಾಡ್ತೀನಿ. ಹಂಗಾಗ್ಬಿಟ್ಟೈತೆ ಅದು ಈಗ. ನೆಕ್ಸ್ಟ್ ಏನಂದ್ರೆ ಹಾರ್ಪಿಕ್ ಬೇಕಾಗಿತ್ತು ರೀ ಇದು, ಹಂಗಾಗಿ ಇದೊಂದು ತರಿಸಿದೆ. ಉಂಡಿ ರವೆ ರೀ, ಇದಂತೂ ಪಡ್ಡು ಅದು ಇದು ಮಾಡಕ್ಕೆ ಬೇಕಾ ಬೇಕು. ನೆಕ್ಸ್ಟು ಉಪ್ಪು. ಆಮೇಲೆ ಇವ್ರಿಗೆ ಗೋಡಂಬಿ ಬಾದಾಮಿ ಖಾಲಿ ಆಗೈತೆ, ಗೋಡಂಬಿ ಬಾದಾಮಿ, ರಾಗಿ ಇದನ್ನ ಸ್ವಲ್ಪ ಕ್ಲೀನ್ ಮಾಡಿ ಇಡ್ತೀನಿ, ಹಸ ಮಾಡಿ ಇಡ್ತೀನಿ, ಒಯ್ತಾರ.
ರಾಗಿ. ಮಮ್ಮಿ, ಬಾದಾಮಿ. ಮಮ್ಮಿ, ರಾಗಿ ಮುದ್ದೆ. ಬಾದಾಮಿ.
ಬಾದಾಮಿ ಇಲ್ಲ ಐತೆ ನೋಡ್ಕೊಂಡು.
ಮಮ್ಮಿ, ರಾಗಿ ಅಂದ್ರೆ ರಾಗಿ ಮುದ್ದೆ.
ಆಮೇಲೆ ಸ್ನೇಹಿತರೆ, ಈಗ ಊಟಕ್ಕೆ ಮಧ್ಯಾಹ್ನ ಅನ್ನ ಸಾರು ಅಷ್ಟ ಐತ್ರಿ.
ಬಾದಾಮಿ.
ಹಾಗಾಗಿ ಜೋಳದ ಹಿಟ್ಟು ಖಾಲಿ ಆಗೈತಿ, ನಾಳೆ ತೊಗೊಂಬಂದು ಹಾಕ್ಸ್ಕೊಂಬರ್ತೀನಿ ಅಂದಾರ. ಸದ್ಯಕ್ಕೆ ಈಗ ಮೆಂತ್ಯ ಬಾತ್ ಮಾಡಿ ಭಾಳ ದಿನ ಆಯ್ತು ರೀ, methi palav ಮಾಡ್ತೀನಿ. ಏನು ಗೊತ್ತ್ರಿ, ಈ ರೆಸಿಪಿನ ಆ ಚಾನಲಾಗ ಶೇರ್ ಮಾಡಿರ್ತೀನಿ, ದಯವಿಟ್ಟು ಆ ಚಾನಲ್ನ ನೋಡಿರಿ. ಅದ್ರೊಳಗೆ ಒಳ್ಳೊಳ್ಳೆ ರೆಸಿಪೀಸ್ ಹಾಕಾಕತ್ತೀನಿ, ಜೊತೆಗೆ ಕಿಚನ್ ಟಿಪ್ಸ್ ಟ್ರಿಕ್ಸ್ ಈ ಥರ ಹಾಕಾಕತ್ತೀನಿ, ನೋಡಿ ಸಪೋರ್ಟ್ ಮಾಡಿರಿ. ಯಾರು ನೋಡಿಲ್ಲ ಲಿಂಕ್ ಕೊಟ್ಟಿರ್ತೀನಿ, ಹೋಗಿ ಚೆಕ್ ಮಾಡಿರಿ. ಕಮೆಂಟ್ ಬಾಕ್ಸ್ನಲ್ಲಿ ಪಿನ್ ಮಾಡಿರ್ತೀನಿ ನೋಡಿರಿ. ಓಪ ಚೀಟಿ ಇಡಲ್ಲಿ.
ಎಷ್ಟು ರೂಪಾಯಿ ಆಯ್ತು ಅದಿಷ್ಟು ಮಮ್ಮಿ?
ಎಷ್ಟು ರೂಪಾಯಿ ಆಗೈತೆ ನಾನು ಕೊತ್ತಂಬರಿ ಮೆಂತ್ಯ ನೋಡ್ರಿ, ಮೆಂತ್ಯ ಪಲಾವ್ ಮಾಡ್ತೀನಿ ಅಂದಿದ್ದಕ್ಕೆ ಫ್ರೆಶ್ ಅಂದ್ ಮೆಂತ್ಯ ಸೊಪ್ಪು ತೊಗೊಂಡು ಕೊಟ್ರೆ ಯಜಮಾನ್ರು. ಇದಿಷ್ಟು ಈಗ ತೊಳ್ಕೊಂಬರ್ತೇನೆ ರೀ. ತೊಳ್ಕೊಂಬಂದು ತೊಳೆದು ಈ ರೆಸಿಪಿ ಮಾಡ್ತೀನಿ, ಮಸ್ತಾಗುತ್ತೆ. ನಂಗಂತೂ ನಾನು ಮಾಡೋ ಪಲಾವ್ ಸ್ಪೆಷಲ್ ಒಳಗೆ ಇದು ಭಾಳ ಇಷ್ಟಪಡ್ತಾರೆ ಯಜಮಾನ್ರು. ಇದು ಪಾಲಕ್ ಹಾಕಿ ಮಾಡ್ತೀವಲ್ರಿ, ಅದು ಸಿಕ್ಕಾಪಟ್ಟೆ ಇಷ್ಟಪಡ್ತಾರೆ. ನಾನು ಹಂಗೆ ಮಸ್ತ್ ಮಾಡಿರ್ತೀನಿ. ಹಾಗಾಗಿ ಭಾಳ ಭಾಳ ದಿನಾನ ಆತ್ರಿ ಮೆಂತ್ಯ ಸೊಪ್ಪು ಮಾಡಿ.
ಮಮ್ಮಿ ಮಮ್ಮಿ ಅಂತ ತೋತಂಬಿ ಅಂತ ಬಾಯಿಸ.
ಹಾಗಾಗಿ ಹೌದೇನಪ್ಪ, ಸರಿ ಮಾಡ್ತೀನಿ ರೀ. ಮಿಕ್ಕಿದ್ರೆ ಬೆಳಿಗ್ಗೆ ನಾಷ್ಟಕ್ಕಾಗತ್ತೆ. ಹಾಗಾಗಿ ನೆಕ್ಸ್ಟು ಆಯ್ತು ರೀ. ಏನು ಎಲ್ಲ ಈಗ 2-4 ದಿನದಿಂದ ತರಿಸಿದ್ದೆ, ಇವೆಲ್ಲ ಮರ್ತಿದ್ವು. ಈಗ ಈ ಹಬ್ಬ ಬಂದಿದ್ದಕ್ಕೆ ಮತ್ತೆ ಒಂದಿಷ್ಟು ತರಿಸ್ಬೇಕಾಯ್ತು.
ನಾವು ವಾಚ್ ವಾಚ್ ಅದು
ತಿಂತೀಯ? ಏ ನೀನು ಹೋಮ್ವರ್ಕ್ ಮಾಡಿ ನಡಿ, ಪಟ ಪಟ ನಡಿ, ಹೋಗಿ ತೊಂಬೋಗಿ ಹಾಕ್ಕೊಡ್ತೀನಿ ನಾವು ಹೋಮ್ವರ್ಕ್. ನಮ್ಮ ತನು ಏನದು ಗೋಡಂಬಿ ಬಾದಾಮಿ ಹಾಕಾಕತ್ತೇನ್ರಿ, ಅವರಿಬ್ಬರಿಗೆ ಫೇವ್ರೇಟ್ ಅವು.
ಅಂದ್ರೆ ದೋಲಂಬಿ ಇಷ್ಟ.
ನಿಂಗೆ ಗೋಡಂಬಿ ಇಷ್ಟನಾ?
ನಂಗೂ ನಂಗೆ ಮೂರು ಡ್ರೈ ಫ್ರೂಟ್ ಇಷ್ಟ. ಮತ್ತೆ ಬಾದಾಮಿನೂ ಇಷ್ಟ ಅಂತ.
ಮೂರು ಇಷ್ಟನಾ ನಿಂಗೆ?
ಬಾದಾಮಿ ನಂಗೆ ದ್ರಾಕ್ಷಿ ಇಷ್ಟ ಅಲ್ಲ ಅಂತ ತಾಚಿ ಇಷ್ಟ. ಮತ್ತೆ
ದ್ರಾಕ್ಷಿ ಇಷ್ಟನಾ? ಇದು ಮೊನ್ನೆ ತೋರಿಸಿದ್ನಲ್ರಿ, ಹುರಿದಿಟ್ಟಿರೋದು ಇದು ಉಳ್ದಿರೋ, ಇದನ್ನು ಅದ್ರಾಗ ಸೇರಿಸ್ತೀನಿ. ಯಾಕಂದ್ರೆ ನಾನು ಭಾಳ ದಿನ ಹಿಡಿಯೋದಿಲ್ಲ, ಭಾಳ ಬೇಗ ಖಾಲಿ ಮಾಡಿಬಿಡ್ತೀನಿ ರೀ. ಭಾಳ ದಿನ ಬೇಗ ಖರ್ಚಾಗಲ್ಪ ನಮ್ಮ ಮನ್ಯಾಗ ಅನ್ನೋರು ಆ ಥರ ಹುರಿದಿಟ್ಕೋಬೋದು, ಹುಳ ಆಗೋದಿಲ್ಲ ಆ ಥರ ಉಟ್ಕೊಂಡ್ರೆ.
ನನಗೆ ಸಾಕು, ನನಗೆ ಸಾಕು ಬಾದಾಮಿ ಹಾಕು. ಬಾದಾಮಿ
ಹಾಗಾಗಿ ಸ್ವಲ್ಪ ತರಿಸಿದ್ರು, ಸ್ವಲ್ಪ ಇತ್ತು ಅಂತೇಳಿ ಒಂದು ಪಾವು ಕೆ ಜಿ ಅಷ್ಟು ತಂಬರ ಇದೆ.
ತಗೋ.
ಕೊಡು ಬಾಕ್ಸ್ ತ, ಮುಚ್ಚ ಮುಚ್ಚ ಇದು ಅದ್ರಾಗ ಹಾಕದ ತ ಡಬ್ಬಿ ತ.
ಇವಾಗ ಹಾಕ್ತೀನಿ ಮಮ್ಮಿ.
ಎರಡು ಏ ಇದು ಬಾದಾಮಿ ಬೇರೆ ಅಲ್ಲ, ಸಾರಿ ಕಂದ ಕೈ. ಇವು ದ್ರಾಕ್ಷಿ ಮತ್ತು ಗೋಡಂಬಿನ ಎರಡು ಒಟ್ಟಿಗೆ ಇಟ್ಟಿರ್ತೀನಿ ರೀ ನಾ, ಯಾಕಂದ್ರೆ ಅದೊಂದು ಅದೊಂದು ಸೇರಿ ತಿನ್ನಿಸ್ತೀನಿ. ಅದು ಇಲ್ಲ ಬರೀ ಇದು ಸಪ್ಪ ಸಪ್ಪ ಅನಿಸ್ತೈತಿ, ಹಾಗಾಗಿ ಇದ್ರ ಜೊತೆ ಸೇರಿ ತಿನ್ನಿಸ್ತೀನಿ.
ನಾನು ಅಷ್ಟು
ಇದು ನಮ್ಮ ಯಜಮಾನ್ರು ಹೇಳ್ಕೊಟ್ಟಿದ್ದು. ನಾನು ಅವಾಗ ಬರೀ ಗೋಡಂಬಿ ತಿಂತಿದ್ರಿ, ಅದೊಂದು ತಿಂದು ಸಪ್ಪ ಸಪ್ಪ ಆಗತ್ತೆ, ದ್ರಾಕ್ಷಿ ಜೊತೆ ತಿನ್ನೋದು ಚಲೋ ಆಗತ್ತೆ ಅಂಥೇಳಿ.
ತುಂಬ ಬಂದದ್ದು ನಂಬಿ.
ಮೆಂತ್ಯ ಸೊಪ್ಪನ್ನ ನಾನು ಪ್ರತಿ ಸಲ ಈ ಶೂಡನ್ನ ಸೋಸಿ ಹಾಕ್ತಿದ್ರಿ, ಅಲ್ಲ ತೊಳೆದು ಫಸ್ಟ್ ತೊಳೆದು ಆಮೇಲೆ ಸೋಸ್ತಿದ್ದೆ. ಆಮೇಲೆ ಆದ್ರೆ ಇವತ್ತು ಹಂಗೆ ಮಾಡಾಕತ್ತಿಲ್ಲ, ಸುಮ್ಮನೆ ಅದು ನೀರೆಲ್ಲ ಇಳಿತೈತಿ. ಹಾಗಾಗಿ ಇಷ್ಟು ಸೋಸಿ ಇಟ್ಕೊಂಡು ಇದ್ರಾಗ ತೊಳ್ಕೊಂಬಂದ್ಬಿಡ್ತೀನಿ ರೀ. ಅಂದ್ರೆ ಎಲ್ಲ ನೀರು ಕರೆಕ್ಟಾಗಿ ಎಳಿತೈತಿ.
ಟೈಮು 7:30 ಆತ್ರಿ. ಬೇಗ ಬೇಗ ಇದು ಮಾಡಿದ್ರೆ ಆರ್ತೈತಿ. ಆರಿಂದ ತಿನ್ನೋಕೆ ಟೇಸ್ಟ್ ಇದು ಭಾಳ. ಇದು ಎಷ್ಟೋ ಜನ ಮೆಂತ್ಯ ಸೊಪ್ಪಿನ ಪಲ್ಯ ಮಾಡಾಕ, methi palav ಮಾಡಾಕ ಇಸ ಬರುತ್ತಾ ಅಂತೇಳಿ ಮಾಡೋದಿಲ್ಲ. ಅಲ್ಲ ಮಾಡೋದಿಲ್ಲ ಅಂತಲ್ಲ, ಮಾಡ್ತಾರೆ, ಇಸ ಬರುತ್ತಾ ಅಂತೇಳಿ ಅದ್ರದ್ದೊಂದು ಕಂಪ್ಲೇಂಟ್. ಆದ್ರೆ ಹಂಗಲ್ರಿ, ಇದನ್ನ ಮಾಡೋ ರೀತಿ ಒಳಗೆ ಮಾಡಿದ್ರೆ ಒಟ್ಟೆ ಇಸ ಬರೋದಿಲ್ಲ. ಪಲ್ಯನೂ ಬೆಳಗಿಟ್ಟು ಮಾಡ್ತೀವಲ್ರಿ, ಹಂಗೆ ಮಾಡಿದ್ರೆ ಇಸ ಬರೋದಿಲ್ಲ. ಈ ಥರ ಪಲಾವ್ ಮಾಡಿದ್ರೆ ಇಸ ಆಗೋದಿಲ್ಲ. ನಾನು ಮಾಡ್ತು ಹಾಕಿರ್ತೀನಿ ನೋಡ್ರಿ ಬೇಕಾದ್ರೆ. ಭಾರಿ ಟೇಸ್ಟ್ ಇರುತ್ತೆ methi palav ಮಾತ್ರ. ಈ ಚಾನಲಿಗೂ ಐತ್ರಿ, ಇದ್ರಾಗ ಐತಿ ಬೇಕಾದ್ರೆ. ಆದ್ರೆ ಭಾಳ ದೂರ ಹೋಗ್ಬೇಕು. ಸ್ಟಾರ್ಟಿಂಗೆಲ್ಲ ಮಾಡಿ ಹಾಕಿದ್ದೆ ನಾನು ಇದನ್ನ, ಈ ರೆಸಿಪಿನ. ಸ್ನೇಹಿತರೆ, ಈ ಫ್ರಾಕ್ ನೋಡ್ರಿ ಎಷ್ಟು ಚಂದ ಐತಿ. ತನುಗ ಹಾಕಿಸಿ ಫೋಟೋ ತೆಗಿಸ್ಬೇಕಂತೇಳಿ ನಾವು ಅವ್ರ ಪಪ್ಪ ಆರ್ಡ್ರ್ ಮಾಡಿದ್ದ, ಅದು ಬಂದೈತೆ ಸ್ನೇಹಿತರೆ. ಇವನಿಗೆ ಹಾಕಿ ನೋಡಿದೆ, ಈಗ ಹಾಕ್ತೀನಿ, ವಿಡಿಯೋ ಐತಿ ನೋಡ್ರಿ. ಎಷ್ಟು ಮುದ್ದಾಗಿ ಕಾಣ್ತಾನಂದ್ರೆ ಎಷ್ಟು ಚಂದ ಕಾಣ್ತೈತಿ ಬಂಗಾರ. ಆದ್ರೆ ಕಿರಿಕಿರಿ ಮಾಡ್ತಾನೆ ರೀ, ನಾನು ಹುಡುಗ ನಂಗೆ ಇದನ್ನ ಹಾಕ್ಬೇಡ, ನಾನು ಹುಡುಗ ನಂಗೆ ಇದನ್ನ ಹಾಕ್ಬೇಡ ಅಂತಾನೆ. ಆದರೆ ಎಷ್ಟು ಚಂದ ಐತಿ ನೋಡ್ರಿ, ಎಷ್ಟು ಕ್ಯೂಟಾಗಿ ಐತಿ ಅಂಗಿ ಮಾತ್ರ ಭಾಳ ಇಷ್ಟ ಆಯ್ತು ನನಗೆ. ಸಣ್ಣ ಇದ್ದಾಗೆಲ್ಲ ಒಂದು 2-3 ಸಲ ಹಾಕಿದ್ದೀವಿ ನಾವು. ಮನುಗ 3 ವರ್ಷ ಇದ್ದಾಗ ಕೃಷ್ಣ ಮಾಡಿದಾಗ ಇವನ್ಗೆ ರಾಧಾ ಇರಲಿ ಅಂತೇಳಿ ಫೋಟೋಶೂಟ್ ಮಾಡಿಸಿದಾಗ ಹುಡುಗಿ ಡ್ರೆಸ್ ಹಾಕ್ಸಿದ್ವಿ, ಫ್ರಾಕ್ ಹಾಕಿ ಫೋಟೋ ತೆಗ್ಸೀವಿ. ಅವಾಗೆಲ್ಲ ಹಾಕ್ಸೋತಿದ್ದ 1.5 ವರ್ಷ 2 ವರ್ಷ ಹಿಂಗಿದ್ದಾಗ. ಈಗ ತಿಳಿತೈತಿಲ್ರಿ, ಒಟ್ಟು ಹಾಕ್ಸಣವಲ್ಲ. ನೋಡ್ರಿ ಏನು ಸಖತ್ತೈತಿ ಡ್ರೆಸ್, ಕಲರ್ ಕಾಂಬಿನೇಷನ್ ಎಷ್ಟು ಚಂದ ಐತಿ. ಹೆಣ್ಣು ಹುಡ್ರ ಡ್ರೆಸ್ಸಾಗ ಅನ್ಚಂದ್ರೆ ಏನೇ ಹೇಳ್ರಿ, ಹುಡುಗರ್ಕಿಂತ ಹುಡುಗಿರ ಡ್ರೆಸ್ ಭಾಳ ಚಂದ ಚಂದ ಇರ್ತಾವೆ. ಮತ್ತು ಅಂಥ ಪರಿ ಏನು ಕಾಸ್ಟ್ಲಿ ಇರೋದಿಲ್ಲ. ಇದಕ್ಕೆ ಎಷ್ಟೋ ಕೊಟ್ಟು ನನ್ನ ಎಷ್ಟೋ ಐತಂತ್ರಿ ಇದು, 200 ಎಷ್ಟೋ 220 250 ರೂಪಾಯಿ ಅಂದ್ರಿ ಇದು ಡ್ರೆಸ್ಸಿಗೆ. ಎಷ್ಟು ಮುದ್ದಾಗೈತಿ, ಭಾಳ ಇಷ್ಟ ಆತ. ಆದ್ರೆ ಇದು ಗಂಡು ಹಾಕ್ಸೋದ್ರೆ ಒಂದು ಸರಿ ಏನಾರು ಬೇರೆ ಏನಾರು ಒಂದು ರಮಿಸಿ ಹಾಕಿ ಫೋಟೋ ತೆಗಿಸ್ಬೇಕ್ರಿ.
ಮಮ್ಮಿ
ಓಪ
ಇದು
ಹಾಂ ನಾಚ್ಕೊಂಡು ಕದದಿಂದ ಹೋಗಿ ನಿಂತ್ಬಿಟ್ರೆ ಆತ ಹಾಕತ್ಲಿಗೆ. ಅವಾಗೆಲ್ಲ ಎಷ್ಟು ಚಂದ ಆಟ ಆಡ್ತಿತ್ತು ಹಾಕಿಸ್ಕೊಂಡು.
ಮಮ್ಮಿ.
ಈಗ ತಿಳಿತೈತಲ್ಲ, ಬುದ್ಧಿ ತಿಳಿತೈತಲ್ಲ, ಈಗ ಒಳಗೆ ಹೋಗಿ ನಿಂತ್ಕೊಂಡ್ಬಿಟ್ಟ ಅಲ್ಲಿ ಡೋರ್ ಹಿಂದೆ, ತೋರಿಸ್ಬೇಡ ನನ್ನ ಅಂತೇಳಿ. ಆದರೂ ಹಂಗೆ ಹಿಂಗೆ ಒಂದೊಂದು ಸ್ವಲ್ಪ ಹಿಡ್ದೀನಿ ನೋಡ್ರಿ ಹೆಂಗೆ ಏನಂತೇಳಿ ತನು. ಸುಮ್ಮನೆ ಸೋಪ್ ಮಾಡು, ಸೋಪ್ ಮಾಡು, ನಗು, ಸ್ಮೈಲ್ ಮಾಡು. ಹಾಂ, ಹಿಂದೆ ಹೋಗು, ಒಂದು ರೌಂಡ್ ತಿರುಗು ತಿರುಗು, ನಾ ತಿರುಗು, ನಾ ತಿರುಗು ತಿರುಗಪ್ಪ. ಹೇ ತನು ತನು ಹಿಂಗೆ ನಿಲ್ಲ ತನು, ಇಲ್ಲೋಡ.
ಹಾಂ, ಇಲ್ವಂತ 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 ಇಲ್ವಂತ. ಹೇ ತಡೆಯ, ನೀ ನನ್ನ ಮಗಳನ? ನನ್ನ ಮಗಳ ನೀನು? ಹೌದನ? ಸರಿಯಾ. ಸ್ನೇಹಿತರೆ, methi palav ನೋಡ್ರಿ ಏನು ಸಖತ್ತಾಗಿ ಬಂದೈತಿ, ಎಷ್ಟು ಉದ್ದುದ್ರಾಗಿ ಕಲರ್ಫುಲ್ಲಾಗಿ ಬಂದೈತಲ್ರಿ. ಟೇಸ್ಟ್ ಕೂಡ ಹಂಗಾಗಿರ್ತೈತಿ ರೀ, ಭಾಳ ಮಸ್ತಾಗಿರ್ತೈತಿ. ಆದ್ರೆ ಏನು ಗೊತ್ತ್ರಿ, ಇದ್ರ ಜೊತೆಗೆ ವಟಾಣಿ ಕಾಳು ಇದ್ರೆ ಹಾಕ್ಕೊಂಡು ಮಾಡ್ಬೋದು, ಅದು ಇನ್ನೂ ಇಷ್ಟ ಆಗುತ್ತೆ, ಭಾಳ ಟೇಸ್ಟ್ ಅನಿಸ್ತೈತಿ. ಆದ್ರೆ ವಟಾಣಿ ಕಾಳು ಇರಲಿಲ್ಲ, ಹಾಗಾಗಿ ನಾನು ಅದನ್ನು ಬಿಟ್ಟು ಮಾಡಿದ್ದೀನಿ. ಈ ರೆಸಿಪಿ ಬೇಕಾದ್ರೆ ಹೋಗಿ ನಮ್ಮನ್ನ ಶಿಲ್ಪಾ ಮನೋಜ್ ಅಫಿಷಿಯಲ್ ಚಾನಲ್ನಾಗ ಹಾಕಿರ್ತೀನಿ, ಹೋಗಿ ನೋಡಿ ಸ್ನೇಹಿತರೆ. ಆ ಚಾನಲ್ಗೂ ಸಪೋರ್ಟ್ ಮಾಡಿರಿ. ಈಗ ಒಂದೇನೋ ನಿರ್ಧಾರ ಮಾಡೀನಿ, ಯಜಮಾನ್ರು ಬಂದ್ಮೇಲೆ ಅದನ್ನ ಮಾಡಿಸ್ಬೇಕಂತ ಅಂದ್ಕೊಂಡೀನಿ ರೀ. ಯಾಕಂದ್ರೆ ಇವತ್ತು ಮಧ್ಯಾಹ್ನ ನಿನ್ನೆನೂ ಆಗೈತಿ, ಮಧ್ಯಾಹ್ನನೂ ಆಗೈತೆ ರೀ. ತನುಗ ಭಾಳ ಗಾಯ ಮಾಡ್ಕೊಂಡಾನ. ಅದು ನಮ್ಮದು ಸೋಫಾ ಇದು ಐತಲ್ಲ ರೀ, ಲಾಕರ್ ಓಪನ್ ಐತಲ್ಲ, ಕೀ ಎಲ್ಲ ಕಳ್ದವು, ಕೆಟ್ಟೈತೆ ಅದು, ದಬ್ ದಬ್ ಬೀಳಾಕತ್ತೈತಿ. ಹಾಗಾಗಿ ಪೆಟ್ಟು ಮಾಡ್ಕೊಳ್ಳೋದು. ನಾನು ಎರಡು ಇದು ಡ್ರೆಸ್ ಹರ್ಕೊಂಡೀನಿ ರೀ, ಅದಕ್ಕೆ ಸಿಕ್ಕು ಭಾಳ ಡೇಂಜರ್ ಐತೆ ಅದು. ಅದ್ರಾಗ ಮಕ್ಳಿಗೆ ಗೊತ್ತಾಗಲ್ಲ ಅಲ್ರಿ, ಹೆಂಗೆ ಬೇಕು ಹಂಗೆ ಓಡಾಡ್ಕೊಂಡು ಆಟ ಆಡುವಾಗ. ತನುಗಂತೂ ಭಾಳ ತೊಂದರೆ ಆಗೈತಿ, ಭಾಳ ಪೆಟ್ಟು ಮಾಡ್ಕೊಳೋದ್ರಿಂದ. ಹಾಗಾಗಿ ಅದನ್ನ ಚೇಂಜ್ ಮಾಡಿಸ್ಬೇಕು ಅನ್ನೋದು ಐಡಿಯಾ ಬಂದೈತೆ ತಲೆಯಾಗ. ಯಜಮಾನ್ರು ನೋಡೋಣ ಅಂತ ಅಂದೋಗಿದ್ರು ಮಧ್ಯಾಹ್ನ, ಬಂದಮೇಲೆ ಮಾಡಿಸ್ತೀನಿ ಸ್ನೇಹಿತರೆ ಅದನ್ನ.
ನಾನು ಮಾಡ್ತೀನಿ.
ಎತ್ತಬೇಕು ಸರಿ, ಹಿಂಗೆ ಎತ್ತಬೇಕಂದ. ಬಾಯ್ತಾ ಬಾಯ್ತಿಲ್ಲ, ನಂಗೆ ಗೊತ್ತಿಲ್ಲ ಬಿಡು.
ಕೈ ಹೋಗಿ
ಏ
ಚೆಕ್ ಕೊಡ್ತೀರಿ.
ಬಿಡು ಬಿಡು.
ಇನ್ನು ಜೋಡ್ಸಿ ಫಿಟ್ ಮಾಡೋದೈತಲ್ಲ, ಮಾಡೋದು ಮಾಡೋದು.
ಇದು ಫಿಟ್ ಮಾಡ್ರೆ ಬಿಗಿ ಕುಂದ್ರದು ಇತ್ತಾಗದ ಕುಂದ್ರ ಬಿಗಿ ಕುಂದ್ರಂಗಿಲ್ಲ ಅದು. ಈಗ ಅದನ್ನ ಆ ಕಡೆ ಮಾಡ್ತೀವಿಲ್ಲ ನಾವು, ಮತ್ತೆ ಈಗ ಮುಂದೆ ಹೋಗಿ ಬಡಿತೀವಿ ನೋಡ್ರಿ.
ಸಾಕು.
ಹಾಕಿ ನೋಡೋಣ, ನೋಡೋ ಗೊತ್ತಾಗತ್ತೆ.
ಇಲ್ಲಿ ಹ್ಞೂ, ಇದು ಗಟ್ಟಿ ಇಲ್ಲ ಅಲ್ಲಿ ಇದು.
ಅದಕ್ಕೆ ಬೇಡ.
ಆಗಾದ ತಂಗ ಸ್ವಲ್ಪ ಒಮ್ಮೆ ಹೆಂಗಾರ ಸ್ವಲ್ಪ.
ಏನು ಸರಿ ಹಣದಾಗ ಸರಿ ಸರಿ ಅಂದ್ರೆ ಬರ್ತೀಯಲ್ಲ, ಅದು ಮಾಡಿಸ್ಕೊಡಂಗ.
ಸ್ನೇಹಿತರೆ, ಇದು ಸ್ವಲ್ಪ ತೊಂದರೆ ಆಗೈತಿ. ಇದು ಓಪನ್ ಅದ ನೋಡ್ರಿ. ತನಗೂ ಪದೇ ಪದೇ ಗಾಯ ಆಗಾಕತ್ತಿದ್ದು ಆಟ ಆಡುವಾಗ, ಇಳುವಾಗ, ಹತ್ತುವಾಗ. ಈ ಎರಡು ಸರಿ ನೋವು ಮಾಡ್ಕೊಂಡ.
ಏನು
ಹೆಲ್ಪ್ ಮಾಡ್ತಾನಂತವ್ರಿ. ನೋವು ಮಾಡ್ಕೊಂಡು ಭಾಳ ಅತ್ತಾನ್ರಿ.
ಬಡ್ಸ್ಕೊಂಡ್ರೆ
ಹಾಗಾಗಿ ಈ ನಿರ್ಧಾರ ಮಾಡಿದ್ವಿ, ಪೂರ್ತಿ ಬಿಚ್ಚಿ ಹಾಕ್ಬಿಡೋಣ, ಕಾಟ ಥರ ಆಗತ್ತಾ ಅಂಥೇಳಿ.
ಉಲ್ಟಾ ಆಗತ್ತೆ.
ಹಿಂದಿನ ಮುಂದೆ ಹಿಂದಿನ ಮುಂದೆ.
ಅದು ಉಲ್ಟಾ ಮಾಡಾಕತ್ತೀವಿ ರೀ. ಅವು ಡ್ರಾಯರ್ ಇದ್ದಿದ್ದೆಲ್ಲ ಅದ ಡೇಂಜರ್ ಆಗಿತ್ತು. ಈಗ ಅದನ್ನು ಆ ಕಡೆ ಮಾಡಿ ಇದು ಆ ಕಡೆ ಆಗೋದನ್ನ ಹೆಚ್ಚಾಗಿ ಮಾಡೀವಿ. ಆದ್ರೆ ಅದನ್ನು ಅದು ಭಾಳ ಕ್ವಾಲ್ಟಿ ಐತ್ರಿ, ದಪ್ಪ ಐತಿ ಆ ಸೈಡ್, ಈ ಸೈಡ್ ಅಷ್ಟು ದಪ್ಪ ಇಲ್ಲ ಇದು. ಇವ್ರ ದಗದಿಗೆ ತಡೀತೈತೆ ಇಲ್ಲ ಗೊತ್ತಿಲ್ಲ.
ಇದ್ರ ನಂಗೆ
ಹ್ಞೂ ಯಪ್ಪ
ಯಪ್ಪ. ಅಯ್ಯೋ.
ಇದು.
ಅಲ್ಲಿ ಸಂದು ಬಿಡ್ತೈತಿ ಮತ್ತು ಆ ಕಡೆ ಅದು ಡೇಂಜರ್, ಮರ ಎಲ್ಲ ಡೇಂಜರ್ ಐತಿ ಇದು.
ಹೌದಲ್ಲ, ಮತ್ತು ಇದು ಬಡ್ಸೋಣ ಚಾನ್ಸ್ ಐತಿ. ಬಂದು ಹಿಂಗೆ ಓಡಿ ಬಂದು ಮೂಲೆ ನಿಂತ್ರಂದ್ರೆ ಅದು ಈ ಮೂಲೆ ಬಡಿತೈತಿ. ಇದು ಇದು
ಚೂಪಟ್ಟು ಬಾಲ ಚೂಪಟ್ಟು.
ಒಂದು ಹೆಂಗೆ ಗೊತ್ತನ, ಅದು ಹೆಂಗಿತ್ತು ಹಂಗೆ ಅದನ್ನ ಇಚ್ಚಕ್ ಮಾಡಿ ಹಿಂಗೆ ಬಿಚ್ಚಿ ಹಾಕಿ
ಹ್ಞೂ ಹ್ಞೂ
ಏನಾರ ಹಾಕ್ಬೋದಲ್ಲ, ಬೆಡ್ಶೀಟ್ ಹಂಗೆ ಪೆಟ್ಟು ಬೀಳ್ದಾರಂಗೆ.
ಎದಕ್ಕೆ ಅದಕ್ಕೆ ಅದನ್ನ ಪ್ಯಾಕ್ ಮಾಡೋ ಗಮ್ ಟೇಪ್ ಇಲ್ಲಿ.
ಹಾಂ
ಮಗುಟ್ಕೊಲೆ.
ಕುಂದ್ರು.
ಅದನ್ನ ಟೈಟ್ ದಾರ ಕಟ್ಬೇಕು. ಅದು ಇಷ್ಟು ಕಟ್ತಿದ್ನಲ್ಲ, ಹಂಗೆ ಲೂಸ್ ಆಗೈತೆ ಹೋಗಿ ತಲೆ ಕಟ್ಕೊಂಡು.
ಅದು ಅಲ್ಲ, ಬೀಳೋದಕ್ಕೆ ಹೆದರಿಕೆ ಆಗಿಲ್ಲ, ಅದೇ ಅಲ್ಲಿ ಬಿದ್ದಿದೆ ಅದ್ರದ್ದು ಹೇಳಕತ್ತಿಲ್ಲ ನಾ. ಅದು ಇದು ಚುಚ್ಚಾಕತ್ತೈತಿ ಅವನ್ಗೆ.
ಅದ ಅಲ್ಲ, ಲೂಸ್ ಆಗೈತೆ ಡೋರ್ ಅದ.
ಹಾಂ ಸ್ನೇಹಿತರೆ, ಈಗ ನೋಡ್ರಿ ಈ ಥರ ಆಯ್ತಿದು ನಮ್ದು Hall ಲುಕ್ ಚೇಂಜ್ ಆಯ್ತು ನೋಡ್ರಿ, ಏನೋ ಒಂಥರ ಚೆನ್ನಾಗಿ ಕಾಣತ್ತೆ. ಆದ್ರೆ ಚಂದ ಚರ ನೋಡಿದ್ರೆ ಭಾಳ ಡೇಂಜರ್ ಐತ್ರಿ ಅದು. ಈಗ ಹಾಕಿವಿ ಅಂದ್ರೂ
ಇಲ್ಲೋಡ್.
ಇದನ್ನೆಲ್ಲಿ ಬಡ್ಸಂತಾನಂತ ಹೆದರಿಕೆ. ಧೂಳ ನೋಡ್ರಿ, ಆ ಕಡೆ ಮೈ ಇತ್ತಲ್ಲ ಇದು ಗೋಡೆ ಕಡೆ ಕಿಟಕಿ ಧೂಳು ನೋಡ್ರಿ ಅದು. ನಾಳೆ ಎದ್ದು ಕ್ಲೀನ್ ಮಾಡ್ಕೋತೀನಿ.
ಇಲ್ಲಿ ಒಂದೈತೆ ಮ್ಯಾಮ್, ಇಲ್ಲಿ ಒಂದೈತೆ.
ಇವನ್ನೆಲ್ಲಿ ಬಡ್ಸಂತಾನಂತ ಹೆದರಿಕೆ. ಇಷ್ಟು ಎಕ್ಸ್ಟ್ರಾ ಐತಿ ಇದನ್ನು ಬಿಟ್ಟು ಇಷ್ಟು, ಯಾಕಂದ್ರೆ ಉಲ್ಟಾ ಹಾಕಿವಲ್ರಿ, ಇದು ಹಚ್ಚಕ್ಕೆ ಆಗ್ಬೇಕಿತ್ತು, ಅದು ಈ ಕಡೆ ಆಗ್ಬೇಕಿತ್ತು. ಹಾಗಾಗಿ ನೋಡೋಣ. ಅದು ಇಷ್ಟು ದಿವ್ಸ ಇಟ್ಟಿದ್ವಲ್ಲ ಭಾಳ ಡೇಂಜರ್ ಆಗತೈತೆ ಅವ್ನಿಗೆ, ಎಷ್ಟೆಲ್ಲ ನೋವು ಮಾಡ್ಕೊಳೋಣ. ಅದಕ್ಕೆ ತಕ್ಕ ಮಟ್ಟಿಗೆ ಈ ಥರ ಇಡೋದು ಮಾಡಿ ಪ್ಲ್ಯಾನ ಮಾಡಿಸ್ಬೇಕ್ರಿ ಅವನ. ಲಾಕು ಎಲ್ಲ ಹೋಗ್ಯಾವು, ಅವ್ನು ಮಾಡಿಸಿದ್ರೆ ಸರಿ ಹೋಗುತ್ತಾ.
ಮಮ್ಮಿ ಮಮ್ಮಿ, ಅವ್ನಿಗೆ ಎದಕ್ಕೆ ಫೇಶಿಯಲ್ ಆಗಿದೆ ಸಣ್ಣ ಇದ್ದಾಗ ಇದನ್ನ.
ಏನು ಕಂದ? ಈಗ ನಾಳೆ ಇಲ್ಲಿಂದ ಒದರ್ಸ್ಬೇಕು ನೋಡಿ ನನ್ನ ಕಡೆಯಿಂದ. ಬೀಳ್ತೀರಿ ಬೀಳ್ತೀರಿ, ಹತ್ತು ಬಿಡ್ರಿ ಹತ್ತು ಬಿಡ್ರಿ ಅಂತೇಳಿ. ಹಾಂ ನಾಳೆ ಹಿಂಗೆ ಒದರ್ಸ್ಯಾರ ನನ್ನ ಜೊತೆಗೆ.
ಯಾರು ಬೀಳ್ತಿ?
ಹತ್ತೋದು ಇಳಿಯಂಗಿಲ್ಲ, ಸುಮ್ಮನೆ ಹತ್ತಿದ್ರೆ ಕೂತ್ಕೊಂಡು ಆಟ ಆಡ್ಬೇಕು, ಸುಮ್ಮನೆ ಇಳಬೇಕು. ಜಂಪ್ ಮಾಡಿದ್ನ್ಯಾ ಅದೆಲ್ಲ ಮಾಡಿದ್ರೆ ಬೀಳ್ತೀರ ಅಷ್ಟೆ.
ಅದು ಬೀಳ್ತಿ.
ನೀ ಏನು ಮಾಡ್ತಿ ಅದು ನೋಡಿ ತಮ್ಮ ಮಾಡ್ತಾನೆ, ಆಯಿತಾ ಮನು? ಹ್ಞೂ ಏನೋ ಒಂಥರ ಚೆನ್ನಾಗಿ ಕಾಣತೈತಿ ನೋಡಿರಿ. methi palav ಮಾಡಿದ್ದೆ, ಸಖತ್ತಾಗಿ ಐತೆ. ಊಟ ಮಾಡಕತ್ತಾರೆ ಇವರು. ನಾ ತನು ಮನೆಗೆ ಉಣ್ಸಿದೆ, ತನು ಅಲ್ಲೇ ಮಕ್ಕೊಂಡೈತ್ರಿ ಬಂಗಾರ ನೋಡ್ರಿ. ಹಾಸ್ ಮಗಸ್ಬೇಕು ಈಗ. ಹೆಂಗೈತಿ ಪಲಾವ್ ಸ್ನೇಹಿತರೆ? ಈಗ ನೋಡ್ರಿ ತನು ಬೆಡ್ ಬೆಡ್ ಅಂತ ಖುಷಿ ಆಗ್ಬಿಟ್ಟಾನ ಬೆಳಿಗ್ಗೆ ಎದ್ದು ನೋಡ್ಯಾನ.
ಮಮ್ಮಿ,
ಈಗ ಜಗ್ಗು ಖುಷಿ ಆಗ್ಬಿಟ್ಟದ ನೋಡ್ರಿ, ಅಲ್ಲಿ ಹತ್ತಿ ನಿಂತಾನ. ಹೆಂಗಾಗೈತಿ ಬೆಡ್? ಕಾಟ ಹೆಂಗೈತಿ?
ಚಿಪ್ಪಾಲಿ ಅಲ್ಲ, ಚುಪ್ಪಾಲಿದ್ದ ಹೊಸ ಬೆಡ್ ತಂದಿ.
ಸೂಪರ್ ಆಗೈತಿ. ಹೊಸ ಬೆಡ್ ತಂದು ಚೆಂದಾಗತ್ತಾ? ಹ್ಞೂ ಸರಿ. ಖುಷಿ ಆಗೈತೆ ಅವ್ರಿಗೆ, ಯಾಕಂದ್ರೆ
ನಾನು ಚೋಟಾ ಭೀಮ್.
ಒಟ್ಟ ಈ ಥರ ಬಿಚ್ಚಿ ಹಾಕಿದ್ದಿಲ್ಲ ಅವು ಇದನ್ನು. ಸೋಫಾ ಯಾವಾಗಲೂ ಕುಂದ್ರ ಕಷ್ಟ ಮಾಡಿದ್ವಿ. ಇವತ್ತು ಹಾಕಿವಲ್ಲ, ಬೆಳಿಗ್ಗೆ ಹೇಳತ್ಲೆ ಹೇ ಮಮ್ಮಿ ಸೋಫಾ ಯಾಕೆ ಹಿಂಗೆ ಹಾಕಿರಿ ಅಂತ ನೋಡ್ಬೇಕಿತ್ರ ಒಂದು ಎಕ್ಸೈಟ್ಮೆಂಟ್. ಈಗ ಅದಕ್ಕೆ ಒಂದು ಚಾಪಿ ಹಸಿ ಆ ಕಡೆ ಗ್ಯಾಪ್ ಐತೆ ಅಲ್ರಿ, ಆ ದೊಡ್ಡ ಚಾಪಿ ಮಡ್ಚಲ್ಲಿಟ್ಟಿವಿ, ಇಲ್ಲಾಂದ್ರೆ ತನು ಆ ಕಡೆ ಬೀಳೋ ಚಾನ್ಸ್ ಐತಿ.
ಮಮ್ಮಿ.
ಹಾಗಾಗಿ ಆ ಬೀಳೋ ಚಾನ್ಸ್ ಅಂತ ಅಂತ ಪರಿ ಇಲ್ರಿ. ಅವು ಡ್ರಾಯರ್ ಅದಾವಲ್ಲ, ಏನು ಅವು ಹಿಡಿತಾವ್ರಿ, ಆದರೂ ಕೈಯಾರ ಕಾಲಾರ ಸಿಕ್ಸ್ಕೊಂಡ್ರೆ ಕಷ್ಟ ಅಂತೇಳಿ ಅದು ಸುಮ್ಮನೆ ರಿಸ್ಕ್ ಯಾಕೆ, ಕೈಯಾರ ಕಾಲ ಸಿಗಿಸ್ತಾನೆ ಇವ, ಸುಮ್ಮನೆ ಇರೋ ಅಲ್ಲ ಮೊದಲೇ ಕಿಡಿಗೇಡಿ ಭಾಳ ಅದಾನ ಅಂತೇಳಿ ಅವ್ರ ಪಪ್ಪ ಇಲ್ಲ, ಅದು ಒಂದು ಸಣ್ಣ ಚಾಪಿ ಹಸಿ ಅದ್ರ ಮೇಲೆ ಡೇ ಟೈಮು ದೊಡ್ಡ ಚಾಪಿ ಅದಕ್ಕೆ ಇಟ್ಬಿಡು, ಹಗಲೆಲ್ಲ ಹಿಂಗೆ ಆಟ ಆಡ್ತಾರೆ ಅದ್ರ ಮೇಲೆ ಅಂತಂದ್ರು. ನನಗೂ ಸ್ವಲ್ಪ ಆಗಾಗ ಬಂದು ಹಿಂಗತೆ ರೆಸ್ಟ್ ಮಾಡೋಕೆ ಅದಕ್ಕೆಲ್ಲ ಭೇಷ್ ಆಗೈತೆ, ಅನುಕೂಲ ಆಗೈತಿ. ಆದ್ರೆ ಹೆದರಿಕೆ ಆಗತೈತಿ ಇದೊಂದು ಸರಿ ನೋಡಿರಿ, ಇಲ್ಲಿ ಬಂದು ಅಲ್ಲೇ ನಿಂತ ನಾವು ಕರೆಕ್ಟ್ ಇದ ಭಯ ಆಗೋದು, ಇಲ್ಲಿ ಬಂದು ನಿಂತು ಎಲ್ಲಿ ಬಡ್ಸತ್ತಾನ ಅಂತೇಳಿ. ಅಲ್ಲಿ ಬರಬೇಡ ಅಮ್ಮ. ಈ ಥರ ಆಗೈತೆ ನೋಡ್ರಿ ನಮ್ಮದು ಹಾಲ್ ಲುಕ್ಕು. ಕಾಟ ಹಾಕಿಂದ ಚಂದ ಕಾಣತೈತೆ, ಒಂಥರ ಚಂದ ಆಗೈತಿ ನೋಡ್ರಿ, ಹಿಂಗೆ ಕಾಣಿಸುತ್ತೆ.
ಮಮ್ಮಿ, ಇದು ತನ್ನ ಮಣ್ಣು
ಓಪ ಏನು ಗೊತ್ತ್ರಿ, ಇದನ್ನು ಮಾಡಿದ್ರೆ ಒಬ್ಬರು ಮಕ್ಕಳಲ್ಲ ಇದ್ರ ಮೇಲೆ. ಈಗ ಡೇ ಟೈಮ್ ಅಷ್ಟೇ. ಏನು?
ಮಮ್ಮಿ, ತನ್ನ ಮಣ್ಣು ಮಟನ.
ಹಾಂ ಹಾಂ,
ಇದು ಪಪ್ಪ ಮಣ್ಣು ಅಲ್ಲ, ಇದು ಪಪ್ಪ ಮಮ್ಮಿ ಮಟನ.
ಹೌದಾ? ಇಲ್ಲೇನೋ ತನು ಮಕ್ಕೋತಾರಂದ್ರೆ ಅಲ್ಲೇನೋ ಪಪ್ಪ ಮಮ್ಮಿ ಮಕ್ಕೋಬೇಕಂತ. ನಿಮ್ಗೆ ಇಡೀ ಮನಿನ ಸಾಲದಿಲ್ಲ, ಹಂಗೆ ಉಳ್ಳಾಡ್ತಿ ಇದ್ರ ಮೇಲೆ ಮಕ್ಕೋತಿ ಎಲ್ಲೇ ಸುಂದ್ರ ಹಗಲು ಎಷ್ಟು ಆಟ ಆಡ್ತಾರೆ ಅವ್ರು ಇದ್ರ ಮೇಲೆ.
ಮಮ್ಮಿ, ಇದು ತಂತು ಮತ್ತಂತ.
ಹೆಂಗೈತಿ ಹೇಳ್ರಿ, ಕಮೆಂಟ್ ಮಾಡಿ ಹೇಳ್ರಿ ಹೆಂಗೆ ಕಾಣತೈತಿ ಮನೆ ಅಂತೇಳಿ. ಓಕೆ ಸ್ನೇಹಿತರೆ, ಇದರೊಂದಿಗೆ ಇವತ್ತಿನ ಈ ವಿಡಿಯೋನ ಮುಗಿಸ್ತೀನಿ ರೀ. ಸಿಗ್ತೇನೆ ಮನೆ ವ್ಲಾಗಲ್ಲಿ. ಅಲ್ಲಿವರೆಗೂ ಟಾಟಾ ಬಾಯ್ ಬಾಯ್, ನಮಸ್ಕಾರ.
ಇದು.
Thanks for watching.